Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ಇವತ್ತು ವಿರಾಜಪೇಟೆ ಕ್ಷೇತ್ರದ ಶಾಸಕ ಎ.ಎಸ್. ಪೊನ್ನಣ್ಣವರ ಮನೆಯಲ್ಲಿದ್ದೀನಿ. ಇವತ್ತು ತಾವು ನೋಡ್ತಾ ಇರ್ಬೋದು, ಅವ್ರ ಮನೆಗೆ ಒಂದು ಆ್ಯಂಬುಲೆನ್ಸ್ ಕೂಡ ಬಂದಿದೆ. ಯಾಕೋಸ್ಕರ ಈ ಆ್ಯಂಬುಲೆನ್ಸ್ ಬಂದಿದೆ, ಅಂಥದ್ದೊಂದು ಕೆಲಸ ಏನಾಗಿರ್ಬೋದು, ಇದ್ರ ವಿಚಾರವಾಗಿ ಒಂದಷ್ಟು ಶಾಸಕರನ್ನೇ ತಿಳ್ಕೊಳ್ತೀನಿ. ಮತ್ತು ಇಲ್ಲಿ ಬಂದಿರತಕ್ಕಂಥ ಆ್ಯಂಬುಲೆನ್ಸಲ್ಲಿ ಏನು ಬಂದಿದ್ದಾರೆ ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಇದೊಂದು ಮಾನವೀಯ ಮೌಲ್ಯವನ್ನು ಮೆರೆದು ಶಾಸಕರು ಆ ನಿಟ್ಟಿನಲ್ಲಿ ಕೂಡ ಆಲೋಚನೆ ಮಾಡಿರ್ಬೋದು. ಯಾವುದಕ್ಕೂ ನಾನು ಶಾಸಕರನ್ನ ಮಾತಾಡಿಸ್ತೀನಿ. ಬನ್ನಿ, ಈಗ ಈ ಕ್ಷೇತ್ರದ ಶಾಸಕರಾದಂಥ ಎಸ್ ಪೊನ್ನಣ್ಣ ಅವ್ರನ್ನ ಮಾತಾಡ್ಸೋಣ.
4.5 ಲಕ್ಷ ಸರ್ ಟೋಟಲ್. ಆಮೇಲೆ ಇವರು ಅಲ್ಲೆಲ್ಲ ಮಾತಾಡಿ ಆಯುಷ್ಮಾನ್ ಭಾರತ್ ಇದು ಮಾಡಿಕೊಟ್ರು ಸರ್.
ಸರೇ ಮಾತಾಡಿದ್ದು ಹರ್ಷಗುಪ್ತ ಅವ್ರ ಜೊತೆ.
ಇನ್ನು 1 ಲಕ್ಷ ಅದು ರೀಫಂಡ್ ಮಾಡಿಕೊಡ್ತಾರಂತೆ ಸರ್. ಅದಕ್ಕೆ ತುಂಬ ಧನ್ಯವಾದ ಸರ್. 1,05,000 ಅದು ರೀಫಂಡ್. ಹಾಂ.
ಫುಲ್ ಫ್ರೀಯಾಗಿ ಒಂದು ಪೈಸೆ ಇಲ್ಲದೆ ಬಂದಿದ್ದಾರೆ ನಿಮ್ಮ ಅವ್ರ ತಂದೆ
ನಿಮ್ಮ ಸಹಾಯ ನಾವು ಬದುಕಿ ಬಂದಿದ್ದೀವಿ. ಒಬ್ಬ ಮಗ ತೀರಿ ಹೋಗಿ ಒಂದು ವರ್ಷ ಮೇಲೆ 2 ತಿಂಗಳಾಯ್ತು.
ಅದೇ ಅವರ ಅಣ್ಣ, ಅದು ಅವರು ಹಾಸ್ಪಿಟಲ್ ಇದ್ರು.
ಬೆಳ್ಳಂಬೆಳಗ್ಗೆ ನೋಡಿ ಒಂದು ಆ್ಯಂಬುಲೆನ್ಸ್ ಕೂಡ ಬಂದಿದೆ. ಈ ಕ್ಷೇತ್ರದ ಶಾಸಕರ ಮನೆಗೆ ಬಂದಿದೆ. ಮನೆಗೆ ಬಂದಿರಬೇಕಾದ್ರೆ ಅದ್ರಲ್ಲಿ ಏನಾದ್ರು ಒಂದು ವಿಶೇಷ ಇರಬೇಕು. ಆ ನಿಟ್ಟಿನಲ್ಲಿ ಆ ಪೇಷಂಟು ಶಾಸಕರೊಟ್ಟಿಗೆ ಮಾತಾಡಬೇಕಂದ್ರೆ ಆ ಆ್ಯಂಬುಲೆನ್ಸ್ ಮುಂಜಾನೆ ಬರಬೇಕಾದ್ರೆ ಅದಕ್ಕೊಂದು ಪ್ರಬಲವಾದಂಥ ಕಾರಣ ಇರ್ತದೆ ಸರ್. ಅಂಥ ಒಂದು ಕಾರಣ ಬೆಳಿಗ್ಗೆ ನಿಮ್ಮ ಜೊತೆಗೆ ಸಾಕಷ್ಟು ಜನ ಬರ್ತಾರೆ, ಅದರಲ್ಲೂ ಒಂದು ರೋಗಿ ಬಂದು ನಿಮಗೆ ನಿಮ್ಮ ಆಶೀರ್ವಾದ ತಗೊಳ್ಳೋದಾಗಲಿ ಧನ್ಯವಾದಗಳು ಯಾಕೆ ಆಯಿತು ಅಂತೇಳಿ ಸರ್?
ಈಗ ಹಲವಾರು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ರೋಗಿಗಳು. ಅವ್ರಿಗೆ ಚಿಕಿತ್ಸೆಗೆ ಸಹಾಯ ಮಾಡಿ ಅಂತ ಹೇಳಿ ಬರ್ತಾರೆ. ಸಣ್ಣ ಪ್ರಮಾಣದಿಂದ ಹಿಡಿದು ದೊಡ್ಡ ಮಟ್ಟದಲ್ಲಿ ಇವತ್ತು ನೂರಾರು ರೋಗಿಗಳಿಗೆ, ಅಸ್ವಸ್ಥರಿಗೆ ಮತ್ತು ಆಸ್ಪತ್ರೆಯ ವ್ಯವಸ್ಥೆಯ ಕೊರತೆ ಇರೋರಿಗೆ ಸಹಾಯ ಮಾಡ್ತಾ ಇದ್ದೀವಿ. ಅದೇ ಇವತ್ತು ಇವರು ಶಿವಕುಮಾರ್ ಅಂತ ಹೇಳಿ ಮಾಲ್ದಾರಿನಲ್ಲಿ ಮರದಿಂದ ಕೂಲಿ ಕೆಲಸ ಮಾಡ್ತಾರೆ. ಮರದಿಂದ ಬಿದ್ದು ಅವರ ಬೆನ್ನಿನ ಮೂಳೆ ಅಂದರೆ ಈ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿ ಅವರಿಗೆ ಕೆಳಗೆ ಭಾಗದಲ್ಲಿ ಅವರಿಗೆ ನಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಅವರು ತುರ್ತಾಗಿ ಆಸ್ಪತ್ರೆಗೆ ಸೇರಿಸ್ಬೇಕು, ಪ್ರಾಣ ಕಾಪಾಡಬೇಕು ತಂದೆದು ಅಂತೇಳಿ ಮಗ, ತಾಯಿ, ಹೆಂಡತಿ ಎಲ್ಲ ಸೇರಿ AJ hospital ಮಂಗಳೂರಿಗೆ ಸೇರಿಸಿದರು. ಅಲ್ಲಿ 5-6 ಲಕ್ಷ ರೂಪಾಯಿ ಅವರ ಚಿಕಿತ್ಸೆಗೆ, ಅಂದರೆ ಪ್ರೊಸೀಜರ್ ಸರ್ಜರಿ ಮಾಡಲಿಕ್ಕೆ ಅಂತ. ಇವರು ಅಲ್ಲಿ ಸಂದರ್ಭ ಆಗಿದ್ದಿರ್ತದಲ್ಲ, ಒಪ್ಕೊಬಿಟ್ಟಿದ್ದಾರೆ ಇವರು, ದುಡ್ಡು ಕೊಟ್ಟು ಮಾಡಿಸ್ಕೊಳ್ತೀವಿ ಅಂತ. ದುಡ್ಡಿಲ್ಲ.
ಆ ಸಂದರ್ಭದಲ್ಲಿ ನನ್ನ ಸಂಪರ್ಕ ಮಾಡಿದರು. ಯಾವ ರೀತಿ ಬಗೆಹರಿಸ್ಬೋದು ಅಂತೇಳಿ BPL ಕಾರ್ಡ್ದಾರರು ಅವರು, ಮತ್ತು ಹಲವಾರು ಯೋಜನೆಗಳಿದೆ BPL ಕಾರ್ಡ್ದಾರರಿಗೆ ಸರ್ಕಾರದ ಯೋಜನೆಗಳಿದೆ.
ಇಲಾಖೆ
ಆ ಯೋಜನೆಗಳ ಅಡಿನಲ್ಲಿ ನೀವು ಕೊಡಬೇಕು ಅಂಥೇಳಿ ನಾವು ಮಾತಾಡಿದ್ವಿ. ನಾನು ನಮ್ಮ ಸ್ನೇಹಿತರು ಸಂಜು ಇದ್ದಾರೆ, ಅವರು ಭಾಳಷ್ಟು ಪ್ರಕರಣಗಳಲ್ಲಿ ನಮಗೆ ಸಹಾಯ ಮಾಡ್ತಾಯಿದ್ದಾರೆ. ಹಾಗೆ ನಮ್ಮ ರಂಜಿಯವರು ನಾವೆಲ್ಲ ಕೂತು ಮಾತಾಡಿ ಯಾವ ಥರ ಇದನ್ನು ಬಗೆಹರಿಸೋದು ಅಂಥೇಳಿ ನಾನು ಆಮೇಲೆ ಹೆಲ್ತ್ ಸೆಕ್ರೆಟ್ರಿಗೆ ಫೋನ್ ಮಾಡಿದೆ. ಅವರು ಸಂಜು ಅವರು ಹೇಳಿದ್ರು ಹೆಲ್ತ್ ಸೆಕ್ರೆಟ್ರಿ ಥರ ನೀವು ಮಾತಾಡಿ ಅಂತ. ಅವ್ರು ಆಯಿತು ಇದನ್ನು ನಾನು ಮಾಡಿಕೊಡ್ತೀನಿ ಅಂಥೇಳಿ ಅವ್ರಿಗೆ ಮತ್ತೆ ಚಿಕಿತ್ಸೆಯನ್ನು ಉಚಿತವಾಗಿ ಕೊಡಿಸ್ಲಿಕ್ಕೆ ಕ್ರಮ ಜರುಗಿಸಿದ್ರು. ಆದರೂ ಹಾಸ್ಪಿಟ್ಲ್ ಅವರು ಒಪ್ತಾ ಇಲ್ಲ. ಮತ್ತು ನಾವು ಲೀಗಲ್ ಸರ್ವಿಸಸ್ ಅಥಾರಿಟಿ ಅಲ್ಲಿ ಮಂಗಳೂರಿನವ್ರಿಗೆ ಸಂಪರ್ಕಿಸಿ, ಅವರು ಸೀನಿಯರ್ ಸಿವಿಲ್ ಜಡ್ಜು ಅವರು ಕೂಡ ಇವರಿಗೆ ನೋಟಿಸ್ ಜಾರಿ ಮಾಡಿದ್ರು AJ hospital ಅವರು.
ಸೀನಿಯರ್ ಸಿವಿಲ್ ಟ್ರೀಟ್ಮೆಂಟ್ ಸ್ಟಾಪ್ ಮಾಡಿದ್ದಕ್ಕೆ
ಯಾಕಂದರೆ ಅವರು ಚಿಕಿತ್ಸೆ ನಿಲ್ಲಿಸ್ಬಿಟ್ಟಿದ್ರು, ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳಿ, ಮಾತ್ರೆ ಕೂಡ ಕೊಡ್ತಾ ಇರಲಿಲ್ಲ. ಆ ರೀತಿಯಾದಂಥ ಪರಿಸ್ಥಿತಿ ನೋಡಿ ಖಾಸಗಿ ಆಸ್ಪತ್ರೆಗಳು ಮಾಡುವಂಥ ಕೆಲಸಗಳು. ಅದರಿಂದ ನಂತರ ನಾವು ಒತ್ತಾಯ ಮಾಡಿದ ಮೇಲೆ ಈಗ ಪೂರ್ಣವಾಗಿ ಉಚಿತವಾಗಿ ಈಗ ಅವ್ರು ಕೊಟ್ಟಿರುವಂಥ ಸಣ್ಣ ಪ್ರಮಾಣದ ಹಣ ಏನಿದೆ ಅದು ಕೂಡ ಅವ್ರಿಗೆ ಮತ್ತೆ ಮರುಪಾವತಿ ಆಗುವಂಥ ಯೋಜನೆ ಅಡಿನಲ್ಲಿ ಇವತ್ತು 1 ರೂಪಾಯಿ ಖರ್ಚಿಲ್ಲದೆ ಪೂರ್ಣವಾಗಿ ಅವರ ಸರ್ಜರಿಯಿಂದ ಹಿಡಿದು ಎಲ್ಲ ಚಿಕಿತ್ಸೆ ಮಾತ್ರೆ ಎಲ್ಲ ಕೂಡ ಪೂರ್ಣಗೊಳಿಸಿ ಇವತ್ತು ಗುಣಮುಖರು ಅಂತ ಹೇಳೋಕ್ಕಾಗಲ್ಲ, ಬದುಕಿ ಮಾತಾಡುವಂಥ ವ್ಯವಸ್ಥೆನಲ್ಲಿ ಬಂದಿದ್ದಾರೆ.
ವ್ಯವಸ್ಥೆ
ಇನ್ನು ಕೆಳಗಿನ ಭಾಗ ಫಿಸಿಯೋಥೆರಪಿ ಮೂಲಕ ಅವರು ಬಲವರ್ಧನೆಯನ್ನು ಇಂಪ್ರೂವ್ಮೆಂಟ್ಸ್ ಮಾಡಬೇಕು.
ಇಂಪ್ರೂವ್ಮೆಂಟ್ಸ್ ಇದೆ.
ಹಾಗೆಯೇ ನಾವು ಆಟೋ ಸ್ಟ್ಯಾಂಡನ್ನು ಉದ್ಘಾಟನೆ ಮಾಡಿದ್ವಿ ಗೋಣಿಕೊಪ್ಪಲ್ಲಿ, ತಾವು ಕೂಡ ಇದ್ರಿ ಅವತ್ತು. ಅಲ್ಲಿ ಒಬ್ಬರು ಬಂದಿದ್ದರು ಆಟೋ ಚಾಲಕರು, ಅವ್ರಿಗೆ ಲಿವರು ಕಿಡ್ನಿ ಎರಡು, ಅವ್ರಿಗೂ ಚಿಕಿತ್ಸೆಯನ್ನು ಮಾಡಿಕೊಟ್ಟಿದ್ವಿ, ಉಚಿತವಾಗಿ ಚಿಕಿತ್ಸೆಯನ್ನು ಮಾಡಿಕೊಟ್ಟಿದ್ವಿ. ನಮ್ಮ ಪಾಲಿಬೆಟ್ಟನಲ್ಲಿ ಅಣ್ಣಪ್ಪ ಅಂತ ಹೇಳುವಂಥ ಕ್ಯಾನ್ಸರ್ ಪೇಷಂಟು 8 ಲಕ್ಷ ರೂಪಾಯಿ ಅವರ ಚಿಕಿತ್ಸೆಗೆ, ಅದು ಕೂಡ ಉಚಿತ.
8 ಲಕ್ಷ
ಹೀಗೆ ಒಂದು ದೊಡ್ಡ ಪಟ್ಟಿನೇ ಮಾಡ್ಬೋದು. ಜನ ಆಶೀರ್ವಾದ ಮಾಡ್ತಾರೆ, ಇಂಥ ಸಂದರ್ಭದಲ್ಲಿ ಯಾರು ಸಹಾಯಕ್ಕೆ ನಿಂತಿದ್ದಾರೆ ಅವ್ರನ್ನ ಗುರುತಿಸ್ತಾರೆ, ಅದ್ರ ಬಗ್ಗೆ ನನಗೆ ವಿಶ್ವಾಸ ಇದೆ. ಆದರೆ ಇದು ಮಾನವೀಯತೆ. ಮತ್ತು ನಾನು ಇವತ್ತು ಶಾಸಕನಾಗಿ ಜನರ ಸೇವೆಗೆ ನಿಂತಿರೋದ್ರಿಂದ ಎಲ್ಲರೂ ಕೂಡ ನನಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಸಂಜು ಅವರು ಭಾಳ ಹೆಚ್ಚಾಗಿ ಸಹಕರಿಸಿದ್ದಾರೆ. ಸೊ ಅವರೆಲ್ಲರ ಸಹಕಾರದಿಂದ ಜನರಿಗೆ ಸಹಾಯ ಆಗುವಂಥದ್ದಕ್ಕೆ ನಾನು ಏನು ಬೇಕಾದ್ರೂ ಮಾಡೋಕ್ಕೆ ತಯಾರಾಗಿದ್ದೀನಿ. ಯಾರು ಬಂದು ಸಹಾಯ ಮಾಡ್ತೀನಿ ಅಂದರೂ ಅವರ ಸಹಾಯವನ್ನು ಪಡ್ಕೊಂಡು ಬಡವರಿಗೆ ಒಳ್ಳೆಯದಾಗಬೇಕು, ಉಚಿತ ಚಿಕಿತ್ಸೆ ಸಿಗಬೇಕು ಅಂತ ಹೇಳುವಂಥದ್ದು ನಮ್ಮ ಉದ್ದೇಶ. ಕರ್ನಾಟಕ ರಾಜ್ಯದ ಸರ್ಕಾರ ಏನಿದೆಯಲ್ಲ ಅದರ ಏಕ ಸಿದ್ಧಾಂತ ಬಡಪರ. ಇದು ನಾನು ಹೃದಯದ ಅಂತರಾಳದಿಂದ ಹೇಳ್ತಾರಂಥ ಮಾತು. ಅದರಂತೆ ನಾನು ಕೂಡ ಈ ವಿರಾಜಪೇಟೆ ಕ್ಷೇತ್ರದಲ್ಲಿ ನಡ್ಕೊಳ್ತಾ ಇದ್ದೀನಿ.
ಸರ್, ಅವರು ಮಂಗಳೂರಿಂದ ನೇರವಾಗಿ ತಮ್ಮನ್ನ ಇಲ್ಲಿಗೆ ಬಂದು ಮನೆಗೆ ಹೋಗ್ತಾ ಇದ್ದಾರೆ, ಹಾಸ್ಪಿಟ್ಲಿಂದ ಬಂದು ಹೋಗ್ತಾ ಇದ್ದಾರೆ.
ಮನೆಗೆ ಬಂದು.
ಇಲ್ಲ ಇಲ್ಲ, ಮನೆಗೆ ಬಂದಿದ್ದರು ಅವರು. ನಾನು ಕಾಣಬೇಕು ಕಾಣಬೇಕು ಅಂತ ಹೇಳ್ತಾಯಿದ್ರು. ಆಯಿತು ಕರ್ಕೊಬನ್ನಿ, ಯಾಕೆ ಪಾಪ ಸ್ವಲ್ಪ ಸರಿಯಾದ ಮೇಲೆ ಬರಲಿ ಅಂತ ನಾನು ಹೇಳಿದೆ. ಅದು ಇಲ್ಲ ಬರಲೇಬೇಕು ಅಂತ ಹೇಳಿದ್ದಕ್ಕೆ ಇವತ್ತು ಆ್ಯಂಬುಲೆನ್ಸ್ನಲ್ಲೇ ಬಂದುಬಿಟ್ಟಿದ್ದಾರೆ ಅವರು.
ಬಂದು ತಮಗೆ ಗೊತ್ತ
ಮನೆಯಿಂದ ಬಂದಿದ್ದಾರೆ, ಮನೆಯಿಂದ ಆ್ಯಂಬುಲೆನ್ಸಲ್ಲಿ ಬಂದಿದ್ದಾರೆ. ಅವ್ರ ತಾಯಿ ಬಂದಿದ್ದಾರೆ, ಮಗ ಬಂದಿದ್ದಾರೆ, ಅವರ ಹೆಂಡತಿ ಬಂದಿದ್ದಾರೆ, ಸಹೋದರರು ಬಂದಿದ್ದಾರೆ. ಎಲ್ಲರೂ ಕೂಡ ಬಂದು ಪಾಪ ಭಾಳ ಅವರಿಗೆ ಭಾವುಕರಾಗಿದ್ದಾರೆ. ಅಂದರೆ ಬದುಕಿದಾರಲ್ಲ. ಮತ್ತು ಉಚಿತ ಅವತ್ತು 4-5 ಲಕ್ಷ ರೂಪಾಯಿ ಒಬ್ಬ ಬಡ ಕುಟುಂಬಸ್ಥನ ಕೊಡಬೇಕು ಅಂತ ಹೇಳಿದ್ರೆ ಆಗೋದಿಲ್ಲ.
ಸಾಧ್ಯನೇ ಆಗಲ್ಲ.
ಅದರಿಂದ ಅವ್ರಿಗೆ ಯಾವ ರೀತಿಯಾದಂಥ ಒತ್ತಡ ಆಗಿರ್ಬೋದು, ಅದರಿಂದ ಪಾರಾಗಿ ಮುಂದಕ್ಕೂ ಕೂಡ ನಿಮ್ಮ ಸಹಾಯ ಬೇಕು ಅಂತ ಹೇಳಿದರೆ ಎಲ್ಲ ರೀತಿಯಾದಂಥ ಸಹಕಾರವನ್ನು ಕೊಡ್ತೀವಿ. ಆದಷ್ಟು ಬೇಗ ನಡೆಯುವಂತಾಗಲಿ ಅಂತ ನಾವು ಹಾರೈಸ್ತೀವಿ.
Thank you.
ಈ ಕ್ಷೇತ್ರದ ಶಾಸಕರಿಗೆ ಗೌರವ ಕೊಡಬೇಕು, ನಮ್ಮ ತಂದೆನ ಒಳ್ಳೆ ರೀತಿಲಿ ಬಚಾವ್ ಮಾಡಲಿಕ್ಕೆ ಸಹಕಾರ ನೀಡಿದ್ದಾರೆ ಅಂತೇಳಿ ಮುಂಜಾನೆನೆ ಅವ್ರ ಮಗ ಅವರು ಬಂದಿದ್ದಾರೆ. ಸರ್, ಇವತ್ತು ಈ ಬೆಳವಣಿಗೆಗೆ ಏನು ಕಾರಣ ಆಯಿತು ಮತ್ತೆ ಶಾಸಕರು ನಿಮ್ಗೆ ಹೆಂಗ್ ರೀತಿ ಸಪೋರ್ಟ್ ಮಾಡಿದ್ರು, ಎಲ್ಲೆಲ್ಲಿ ಹೋಗಿದ್ರು ಅಂತ ಹೇಳ್ಬೋದು?
ಸರ್, ನಾವು ಅಪ್ಪ ಮರದಿಂದ ಬಿದ್ದಾಗ ಎಜೆ ಹಾಸ್ಪಿಟ್ಲಿಗೆ ಹೋಗಿದ್ದು. ಅಲ್ಲಿ ಆಪ್ರೇಷನ್ಗೆ ತುಂಬ ಒಂದು 4, 4.5 ಲಕ್ಷ ಎಲ್ಲ ಖರ್ಚಾಗಿ ಇತ್ತು. BPL ನಾವು ಅಲ್ಲಿ ಕೆಳಗೆ ಹೋಗಿ ಕೌಂಟ್ರಲ್ಲಿ ಕೇಳುವಾಗ BPL card ಆಗೋದಿಲ್ಲ ಅಂತ ಹೇಳಿದ್ರು. ನಾವು ಇಲ್ಲಿ ಸರ್ ಪೊನ್ನಣ್ಣ ಸರ್ ಹತ್ರ ಏನಾದರೂ ಒಂದು ಸಹಾಯಧನ ಕೇಳೋಕ್ಕೆ ಬಂದಾಗ ಅವರು ಯಾಕೆ ಅಲ್ಲಿ BPL card ಬರೋದಿಲ್ಲ, ನಾವು ವಿಚಾರಿಸಿ ಸಂಜು ಸುಬ್ಬಯ್ಯ ಸರ್ ಹತ್ರ ಅವ್ರ ಹತ್ರ ಕಳಿಸ್ಕೊಟ್ರು. ಅವ್ರು ಅದನ್ನ ಎಲ್ಲ ಫಾಲೋ ಅಪ್ ಮಾಡಿ ನಮಗೆ BPL ಕಾರ್ಡ್ಲಿ ಆಗಂಗೆ ಮಾಡಿ ಕೊಟ್ಟಿದ್ದಾರೆ ಸರ್.
ಇವತ್ತು ಶಾಸಕರ ಹತ್ರ ಬಂದಿದ್ದು, ಶಾಸಕರು ಏನಂದ್ರು ಇವತ್ತು?
ಹೌದು ಸರ್, ತುಂಬ ಒಳ್ಳೆಯದಾಗಲಿ, ಹುಷಾರಾಗಿ ಬನ್ನಿ ಬೇಗ ಅಂತ ಹೇಳಿ ಕಳಿಸಿ ಹೇಳಿ.
ಶಾಸಕರು ನಿಮಗೆಲ್ಲ ಪ್ರಯೋಜನ ಮಾಡಿಕೊಟ್ರು, ಅವರಿಗೆ ಕೃತಜ್ಞತೆ ಸಲ್ಲಿಸೋಕ್ಕೋಸ್ಕರ ಬಂದಿದ್ದಾರೆ.
ಹಾಂ, ಹೌದು ಸರ್, ಅವ್ರು ಮಾಡಿ ಬಂದಿದೆ. ಹೌದು ಸರ್, ಅಷ್ಟೇ ಸರ್.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.